ಹಾಯ್ ಫ್ರೆಂಡ್ಸ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಪಾಯಸ ಸಬ್ಬಕ್ಕಿ ಶಾವಿಗೆ ಹಾಕಿ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ.
ಒಂದು ಬಟ್ಲು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಶಾವಿಗೆ ತೊಗೊಂಡಿದ್ದೀನಿ. ಇದನ್ನ ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಒಂದು ಬಟ್ಲು ಸಬ್ಬಕ್ಕಿ ತೋರಿಸಿದ್ನಲ್ಲ, ಆ ಸಬ್ಬಕ್ಕಿನ ಒಂದು ವಿಷಲ್ ಕೂಗಿಸ್ಕೊಂಬಂದಿದ್ದೀನಿ. ಈಗ ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಶಾವಿಗೆ ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿ ನಾನು ಹುರ್ಕೊಂಡಿದ್ದೀನಿ. ಈಗ ಇದನ್ನು ಇಲ್ಲಿ ಶಾವಿಗೆ ಹುರಿದಿದ್ದೀನಲ್ಲ ನೋಡಿ, ಈಗ ತುಪ್ಪ ಇದೆ, ಅದರೊಳಕ್ಕೆ ನಾನು ಈಗ ಸಬ್ಬಕ್ಕಿ ಬೇಯಿಸ್ಕೊಂಡಿದ್ದೀನಲ್ಲ, ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಆಗಿರೋದು ನೋಡಿ, ತುಪ್ಪ ಹಾಕಿತ್ತಲ್ಲ, ಅದರೊಳಕ್ಕೆ ಸಬ್ಬಕ್ಕಿ ಹಾಕಿದ್ದೀನಿ ಬೆಂದಿರೋದು. ಒಂದು ನಿಮಿಷ ಬೇಯಿಸ್ಕೊಂಡಿದ್ನಲ್ಲ ಅದು. ಅದಕ್ಕೆ ನೋಡಿ ಈಗ ಇದಕ್ಕೆ ಎರಡು ಗ್ಲಾಸ್ ಹಾಲು ಹಾಕ್ಕೊತೀನಿ. ಎರಡು ಗ್ಲಾಸ್ ಹಾಲು ಹಾಕ್ಕೊಂಡಿದ್ದೀನಿ. ಇದನ್ನ ಒಂದು ಸ್ವಲ್ಪ ಕಮ್ಮಿ ಉರಿಯಲ್ಲೇ ಕುದಿಸೋಣ. ಎರಡು ಏಲಕ್ಕಿ ಕಾಯಿ ಜಜ್ಜಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಬಟ್ಲು ಸಕ್ಕರೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕಂದರೆ ಮೀಡಿಯಮ್ ಹಾಕ್ಕೊಳ್ಳಿ. ನನಗೆ ಮೀಡಿಯಮ್ ಬೇಕು, ಹಂಗಾಗಿ ಮುಕ್ಕಾಲು ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಇದು ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಬಾದಾಮಿ ಪೌಡ್ರ್ ಹಾಕ್ರಿ, ತುಂಬ ಟೇಸ್ಟ್ ಬರುತ್ತೆ. ನಾನು ಎಮ್ ಟಿ ಆರೇ ಎಲ್ಲದಕ್ಕೂ ಬಳಸೋದು. ಗರಂ ಮಸಾಲ ಆಗಲಿ, ಖಾರದ ಪುಡಿ ಆಗಲಿ, ಎಲ್ಲದಕ್ಕೂ ಎಮ್ ಟಿ ಆರ್ ನಾನು ಬಳಸೋದು. ಎಮ್ ಟಿ ಆರ್ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹಾಲು ಹಾಕಿರೋದ್ರಿಂದ ಉಕ್ಬಿಡುತ್ತೆ, ನೋಡ್ಕೊತಾನೆ ಇರ್ರಿ, ಚಿಕ್ಕ ಉರಿ ಇಟ್ಕೊಳ್ಳಿ. ನಾನೀಗ ಶಾವಿಗೆ ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಶಾವಿಗೆ, ಡ್ರೈ ಫ್ರೂಟ್ಸು ಹುರಿದಿಟ್ಕೊಂಡಿದ್ದೆ. ಈಗ ಇದರೊಳಗೆ ಇದನ್ನ ಹಾಕ್ತಾಯಿದ್ದೀನಿ. ಹಿಂಗೆ ತಿರ್ಗಿಸ್ಕೊಂತ ಸಣ್ಣ ಉರಿ ಇಟ್ಕೊಂಡು ತಿರ್ಗಿಸ್ತಾ ಇರ್ಬೇಕು ತಿರ್ಗಿಸ್ಕೊಂತ ಇರಬೇಕು. ಯಾಕಂದರೆ ಸಬ್ಬಕ್ಕಿ ಹಾಕಿರೋದು ತಳ ಹಿಡಿಯುತ್ತೆ. ಸಣ್ಣ ಉರಿಯಲ್ಲೇ ತಿರ್ಗಿಸೋದು. ನಾನು ನೀರೇನು ಹಾಕಿಲ್ಲ, ಬರೀ ಹಾಲು ಹಾಕಿರೋದು. ಈಗ ಅದಕ್ಕೆ ನೋಡಿ ತುಂಬ ಗಟ್ಟಿ ಬರುತ್ತೆ. ಗಟ್ಟಿ ನೋಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ತಣ್ಣಗಾಗ್ಬಿಟ್ಮೇಲೆ ಶಾವಿಗೆ ಎಲ್ಲ ಗಟ್ಟಿ ಆಗ್ಬಿಡುತ್ತೆ. ಯಾರಾದರೂ ಬಂದಾಗ ಅರ್ಜೆಂಟಿಗೆ ಮಾಡ್ಕೋಬೋದು. ನಾನು ಈಗ ಇವತ್ತು ಶ್ರಾವಣ ಶನಿವಾರ, ಕಡೆ ಶ್ರಾವಣ ಅಲ್ವಾ, ಅದಕ್ಕೆ ದೇವರಿಗೆ ಇದನ್ನ ಮಾಡಿಬಿಟ್ಟು ನೈವೇದ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಈಗ ಈ ಥರ ಆಗಿದೆ. ಈಗ ಅದನ್ನು ನೀರು ಹಾಕಿದ್ದೀನಲ್ಲ, ಒಂದು ಒಂದು ಐದು ನಿಮಿಷನೂ ಬೇಡ, ಎರಡು ನಿಮಿಷ ಕುದೀಲಿ. ಇದಕ್ಕೆ ನಾನು ಬೂಂದಿ ತರಿಸಿದ್ದೀನಿ. ಇದಕ್ಕೆ ಬೂಂದಿ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ಮೇಲೆ ತುಂಬ ಹೊತ್ತೇನು ಕುದಿಸ್ಬೇಡಿ, ಆಫ್ ಮಾಡ್ಕೊಂಬಿಡಿ ಗ್ಯಾಸ್ನ. ಈಗ ಸಬ್ಬಕ್ಕಿ ಶಾವಿಗೆ ಪಾಯಸ ರೆಡಿಯಾಗಿದೆ.
ನೋಡಿ, ಇವಾಗ ಪಾಯಸ ರೆಡಿಯಾಗಿದೆ. ಇದ್ರ ಜೊತೆಗೆ ಬೂಂದಿ ಕಾ ಹಾಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಬೂಂದಿ ಹಾಕ್ಕೊಂಡ್ಬಿಟ್ಟು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮದುವೆ ಮನೆಗೆಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಹುಡುಗರಿಗೆ ಈ ಥರ ಇಷ್ಟ ಅಂತ ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಕಮೆಂಟಲ್ಲಿ ಆಗಿದೆ ಅಂತ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.